ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮನೆಗೆ ನನ್ನ ಫ್ರೆಂಡ್ಸು ಚೈನೀಸು ಊಟಕ್ಕೆ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ನಾರ್ತ್ ಇಂಡಿಯಾ ಸೈಡ್ ಥರನೇ ಮಾಡಿದ್ದೀನಿ. ಯಾಕೆಂದರೆ ಅವರು ಯೂಶ್ವಲ್ ಆಗಿ ಅವರ ಒಂದು ನ್ಯೂಸ್ ಚಾನಲ್ಗಳೆಲ್ಲ ನೋಡಿದಾಗ ಜಾಸ್ತಿ ಬರೋದೇ ನಾರ್ತ್ ಸೈಡು. ಸೊ ಅವ್ರು ನನಗೆ ಕೇಳಿದ್ದು ಗೋಲ್ಗೊಪ್ಪ ಅಂದರೆ ಪಾನಿಪುರಿ ಮತ್ತು ರೋಟಿ ಕೇಳಿದ್ರು. ರೋಟಿ ಆಮೇಲೆ ಬಿರಿಯಾನಿ ಕೇಳಿದ್ರು. ಸೊ ನಾನು ಒಂದು ಸಲಾಡು ಮತ್ತು ಪಾನಿಪುರಿ, ಆಮೇಲೆ ವೆಜಿಟೇಬಲ್ ಬಿರಿಯಾನಿ ಮತ್ತು ಗಾರ್ಲಿಕ್ ರೋಟಿ ಮಾಡ್ತಾಯಿದ್ದೀನಿ. ಜೊತೆಗೆ ಪಾಲಕ್ ಮತ್ತು ಪೀಸ್ ಬಟಾಣಿದು ಕರಿ ಮಾಡಿದ್ದೀನಿ. ಸೊ ಚೈನೀಸ್ಗೆ ಇಂಡಿಯನ್ಸ್ ಅಂತ ಅಂದರೆ ಫಸ್ಟೇ ಬರೋದು ಏನು ಅಂದರೆ ಕರಿ. ಅವರ ಭಾಷೆಯಲ್ಲಿ ಗಾಲಿ ಅಂತ ಕರೀತಾರೆ. ಸೊ ಇಂಡಿಯನ್ಸ್ ಅಂತಂದರೆ ಕರಿ ಮಾಡ್ತಾರೆ ಅಂತ. ನಾವು ಯೂಶ್ವಲ್ ಆಗಿ ಸಾಂಬಾರು ಮಾಡ್ತೀವಿ ಸೌತ್ ಕಡೆಯವರೆಲ್ಲ. ಸೊ ನಾರ್ತ್ ಕಡೆಯವರು ಕರಿ ಮಾಡ್ತಾರಲ್ಲ ಜಾಸ್ತಿ, ಸೊ ಅದಕ್ಕೋಸ್ಕರ ಗಾಲಿ ಅಂತ ಕರೀತಾರೆ. ಸೊ ಅವರಿಗೋಸ್ಕರ ಒಂದಷ್ಟು ನಮ್ಮ ದೇಶದ ಒಂದಷ್ಟು ಖಾದ್ಯನ ಮಾಡಿದ್ದೀನಿ. ನಿಮಗೆ ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ. ಆಮೇಲೆ ಅವರು ಹೇಗೆ ಎಂಜಾಯ್ ಮಾಡಿದ್ರಾ ಅಂತ ಕೂಡ ತೋರಿಸ್ತೀನಿ. ಆಮೇಲೆ ಪಾನಿಪೂರಿ ಪೂರಿ ರೆಡಿ ಇದೆ ಪಾನಿಪೂರಿಗೆ. ಆಮೇಲೆ ಸಲಾಡ್ ಮಾಡಿದ್ದೀನಿ, ಕಡಲೆ ಬೀಜ ಮತ್ತು ಕಾಬೂಲ್ ಕಡಲೆ, ಸೌತೆಕಾಯಿ, ಟೊಮೆಟೊ, ಆನಿಯನ್ ಹಾಕ್ಬಿಟ್ಟು. ಆಮೇಲೆ ಇಲ್ಲಿ ಪಾನಿ, ಇದು ಮನೆಯಲ್ಲೇ ಮಾಡಿರೋದು, ಹೋಮ್ ಮೇಡ್ ಪಾನಿ. ಯಾವುದೇ ರೀತಿಲೂ ಪೌಡ್ರ್ ಹಾಕಿಲ್ಲ, ಪುದೀನ ಸೊಪ್ಪು ಯೂಸ್ ಮಾಡಿಕೊಂಡು ಮಾಡ್ತಾರಲ್ಲ ಅದು. ಆಮೇಲೆ ಇದು ಪಾನಿಪುರಿಗೆ ಸ್ಟಫಿಂಗಿಗೆ. ಆಮೇಲೆ ಇಲ್ಲಿ ಪಾಲಕ್ ಮತ್ತು ಬಟಾಣಿ ಹಾಕ್ಬಿಟ್ಟು ಸೊ ಇದೊಂದು ಕರಿ ಮಾಡಿದ್ದೀನಿ. ವೆಜಿಟೇಬಲ್ ಬಿರಿಯಾನಿ ಕೂಡ ರೆಡಿ ಆಗ್ತಾ ಇದೆ. ಚೈನೀಸಲ್ಲಿ ಏನು ಹೇಳ್ತಾರೆ ಅಂದರೆ ನಿಮ್ಮ ಕಡೆ ಅಕ್ಕಿ ಬೇರೆ ವಿಭಿನ್ನವಾಗಿರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಚೈನಾದ ಅಕ್ಕಿ ಸ್ವಲ್ಪ ಅಂಟಂಟಾಗಿರುತ್ತೆ, ಸ್ಟಿಕ್ಕಿ ಆಗಿರುತ್ತೆ. ಸೊ ನಮ್ಮ ಕಡೆ ಅವ್ರು ಯಾರು ಹೊಸದಾಗಿ ಬಂದಿರ್ತಾರೋ ಸೊ ಅವ್ರು ಯಾರಿಗೂ ಅಷ್ಟು ಇಷ್ಟ ಆಗಲ್ಲ ಚೈನಾ ಅಕ್ಕಿ. ಸೊ ಅದಕ್ಕೆ ಅವರು ಬಾಸ್ಮತಿ ಅಕ್ಕಿನಲ್ಲಿ ಕೇಳಿದ್ದಾರೆ, ಉದ್ದುದ್ದ ಇರುತ್ತಲ್ವಾ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಅಂತಂದರೆ ಅವರು ಎಕ್ಸ್ಪ್ಲೇನ್ ಮಾಡ್ತಿದ್ರು, ನಿಮ್ಮ ದೇಶದಲ್ಲಿ ಈ ಥರ ಅಕ್ಕಿ ಸಿಗುತ್ತಲ್ವಾ ಅಂತ. ನಾನು ಸೊ ಅದಕ್ಕೆ ಸೋನಾ ಮಸೂರಿ ಪ್ಲಸ್ ಬಾಸ್ಮತಿ ಎರಡೂ ಯೂಸ್ ಮಾಡಿಕೊಂಡು ವೆಜಿಟೇಬಲ್ ಬಿರಿಯಾನಿ ಥರ ಮಾಡಿದ್ದೀನಿ. ಸೊ ಟೇಸ್ಟ್ ಹೇಗೆ ಬರುತ್ತೋ ಗೊತ್ತಿಲ್ಲ. ಆಮೇಲೆ ಅವರು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದನ್ನ ಮನೆಗಳಲ್ಲಿ, ಹೊರಗಡೆ ಇಂಡಿಯನ್ ರೆಸ್ಟೋರೆಂಟಲ್ಲೆಲ್ಲ ತಿಂದಿದ್ದಾರಂತೆ. ಸೊ ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಸೊ ಇವಾಗ ವೆಜಿಟೇಬಲ್ ಬಿರಿಯಾನಿ ಅಂತೂ ನೋಡಿ ರೆಡಿ ಆಗಿದೆ. ಆಮೇಲೆ ಇಲ್ಲಿ ನಾನು ರೋಟಿ ಥರ ಮಾಡೋಣ ಅಂತ ಸ್ವಲ್ಪ ಮೈದಾ ಹಿಟ್ಟು, ಆಮೇಲೆ ಎಳ್ಳು, ಗೋಧಿ ಹಿಟ್ಟು, ಅಂದರೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಎಳ್ಳು ಮತ್ತು ಬೆಳ್ಳುಳ್ಳಿನ, ಅಂದರೆ ಬೆಳ್ಳುಳ್ಳಿನ ತೆಗೆದುಬಿಟ್ಟು ಸಣ್ಣ ಸಣ್ಣದಾಗಿ ನೋಡಿ ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ಎಳ್ಳು ಮತ್ತು ಬೆಳ್ಳುಳ್ಳಿನ ಹುರ್ಕೊಂಡು ಹಿಟ್ಟು ಕಲಸುವಾಗ ಮಿಕ್ಸ್ ಮಾಡಿಕೊಂಡು ಪುಟ್ ಪುಟ್ಟದಾಗಿ ಒತ್ತಿದ್ರೆ ಇದು ರೋಟಿ ಥರನೇ ಬರುತ್ತೆ. ಗಾರ್ಲಿಕ್ ರೋಟಿ ಅಂತೀವಲ್ಲ ಅದೇ ಥರನೇ. ಸೊ ಇಷ್ಟು ನಾನು ಐಟಮ್ಸ್ನ ಮಾಡಿದ್ದೀನಿ ಚೈನೀಸ್ಗೆ. ಸೊ ಹೇಗಿದೆ ಟೇಸ್ಟು ಅಂತ ಹೇಳ್ತಾರೆ, ನೋಡೋಣ. ಸೊ ಬಿರಿಯಾನಿ ಕೂಡ ರೆಡಿಯಾಗಿದೆ, ಬಿಸಿ ಬಿಸಿ.
Hello.
好冷呀！不是太冷了吧？
对了，没事。
你喝一口看看吧。
This one?
你喝一口看看。
You know, right?
张雨晨。
And this one you have to have.
你和他，你和他，他的拿个笔，拿个笔。
这个在里面。
哦，大一点，大一点，
要就大一点，大一点。
我要
Like this.
会会摄像头。
嗯，我要。
Thank you.
You can use hands. Like this.
Happy, happy, very happy.
Happy。好吃吗，叔叔？
好吗？
嗯。
啊，
哎，小金鱼，我是去虫虫乐园捞的。
Single bite.
下次你带我也去虫虫乐园，这边有更刺激的，就是过山车，还有海盗船。
Spicy?
好了。巴尼布里好。
啊，吃吧吃吧。
好吃，好吃。
谢谢。
ಇನ್ನು ಪಾನಿಪುರಿನ ತುಂಬ ಇಷ್ಟಪಟ್ಟು ತಿಂದರು. ಆಮೇಲೆ ಚಪಾತಿ ಏನು ಗಾರ್ಲಿಕ್ ಚಪಾತಿ ಥರ ಆಯಿತು, ರೋಟಿ ಥರ. ಸೊ ಅದನ್ನು ಮತ್ತು ಪಾಲಕ್ ಸೊಪ್ಪಿಂದು ಕರಿ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ರೈಸ್ ಐಟಮ್ನ ಸ್ವಲ್ಪ ಕಡಿಮೆನೇ ತಿನ್ನೋದು. ಸೊ ಬಿರಿಯಾನಿನ ಸ್ವಲ್ಪ ಕಡಿಮೆ ತೊಗೊಂಡು ಸ್ಯಾಲೆಡ್ ತಿಂದರು. ಇದೆಲ್ಲ ಆದಮೇಲೆ ನಾವು ಅಲ್ಲೇ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಒಂದು ವಾಕ್ ಹೋದ್ವಿ. ಅದಾದಮೇಲೆ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಅಲ್ಲೇ ಹತ್ರದಲ್ಲಿ ಇದ್ದ ಮಾಲ್ ಕಡೆಗೆ ಹೋಗಿದ್ವಿ. ಈ ಮಾಲ್ ನಾನು ಫಸ್ಟ್ ಟೈಮ್ ಬಂದಿದ್ದು. ತುಂಬಾ ದೊಡ್ಡದಾಗಿತ್ತು, ವಿಶಾಲವಾಗಿತ್ತು ಅಂತ ಹೇಳ್ಬೋದು ಈ ಮಾಲು. ಆಮೇಲೆ ನೋಡಿ, ಈ ಹುಡುಗಿ, ಪುಟ್ಟು ಹುಡುಗಿ, ನಮ್ಮ ಸನ್ಮಯಿ ಏಜೇನೆ. ಅವಳು ಹಾಕಿರೋ ಬಟರ್ಫ್ಲೈ ಕ್ಲಿಪ್ಪು ಯಾರ್ಯಾರು ನೆನ್ಪಿಟ್ಕೊಂಡಿದ್ದೀರಾ? 90s kids ಎಲ್ಲರಿಗೂ ತುಂಬ ಚೆನ್ನಾಗಿ ನೆನಪಿರುತ್ತೆ. ನಾವು ಕೂಡ ಇದು ಈ ಥರ ಬಟರ್ಫ್ಲೈ ಕ್ಲಿಪ್ಸ್ ಮುಂಚೆ ಹಾಕ್ತಾ ಇದ್ವಿ. ಸೊ ಯಾರ್ಯಾರು ನೆನಪಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಚೈನಾದಲ್ಲಿ ಒಂದು ಮಾಲ್ ಒಳಗೆ ನೋಡಿ, ಮಾಲ್ ಎಷ್ಟು ದೊಡ್ಡದಿದೆ. ಒಳಗಡೆ ನಿಜವಾದ ಕುದುರೆ ಇಟ್ಕೊಂಡಿದ್ದಾರೆ ಹಾರ್ಸ್ ರೈಡ್ಗೆ.
ಆ್ಯಕ್ಚುಲಿ ಇದು ಅಡ್ವರ್ಟೈಸಿಂಗಿಗೆ ಅಂತ ಮಾಲ್ ಒಳಗೆ ಕುದುರೆಗಳನ್ನ ಕರ್ಕೊಂಬಂದು ಇಟ್ಟಿದ್ದಾರೆ. ಅಂದರೆ ಅಲ್ಲೇ ಒಂದು 20 ಮಿನಿಟ್ಸ್ ರೈಡ್ ಮಾಡಿಸ್ತಾರಂತೆ. ಒಬ್ಬರಿಗೆ 1000 ರುಪೀಸ್ ಆ ಥರ ಆಗುತ್ತೆ.
ಯೂಶುವಲ್ ಆಗಿ ಹಾರ್ಸ್ ರೈಡ್ನ ನಾವೆಲ್ಲ ಒಂದು ಪಾರ್ಕಲ್ಲಿ ಆ ಥರ ಏರಿಯಾದಲ್ಲಿ ಮಾಡ್ತೀವಿ. ಏಯ್, ಕಚ್ಬಿಡುತ್ತೆ ಅದು ಬಂದು. ನೀನು ಹುಲ್ಲೆಲ್ಲ ತೋರಿಸ್ತಾರ? ಮತ್ತೆ ಏನಕ್ಕೆ ತೋರಿಸ್ತೇವೆ ಹುಲ್ಲನ್ನ? ಅಲ್ಲಿ ಬಿಸಾಕ್ಬಾರ್ದು. ಚೈನಾದ ಹಾರ್ಸು ಒಂದು ಮಾಲಲ್ಲಿದೆ. ಸಿಗನಿ.
现在几年级？
ಮಾಲ್ ಒಳಗೆ ಬಂದು ಮಕ್ಕಳನ್ನ ಆಟಾಡ್ಸೋಣ ಅಂತಲೇ ನಾವು ಪರ್ಟಿಕ್ಯುಲರಾಗಿ ಬಂದಿದ್ದು ಇಲ್ಲಿಗೆ. ಸೊ ವೀಕೆಂಡ್ ಇದ್ದಿದ್ದರಿಂದ ಸೊ ಮಕ್ಕಳನ್ನು ಇಲ್ಲಿ ಕಿಡ್ ಸೆಕ್ಷನ್ ಬರುತ್ತೆ ಮಾಲಲ್ಲಿ. ಸೊ ಅಲ್ಲಿ ಆಟ ಆಡಿಸ್ಕೊಂಡು ಆಲ್ರೆಡಿ ಒಂದು 6:30 7 ಆಗಿತ್ತು. ಸೊ ನನ್ನ ಫ್ರೆಂಡು ಊಟ ಮಾಡ್ಕೊಂಡು ಹೋಗುವಂತೆ ಬಾ ಇಲ್ಲೇನೆ ಅಂತ ಹೇಳ್ತಿದ್ಲು. ಮನೆಯಲ್ಲಿ ಮಾಡಿರೋ ಅಡುಗೆ ಮಧ್ಯಾಹ್ನ ಹಾಗೆ ಇತ್ತು. ಬಟ್ ಆದರೂ ಬಾ ಪರವಾಗಿಲ್ಲ, ಜೊತೆನಲ್ಲೇ ಇರು, ಊಟ ಆಗಲಿ ನಮ್ಮದು ಊಟ ಜೊತೆಗೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ಲು. ಸೊ ಇಲ್ಲೇ ಒಂದು ಹಾಟ್ ಪಾಟ್ ಥರ ಇದೆ, ಫಿಶ್ ಹಾಟ್ ಪಾಟು ನೋಡ್ತಿರ್ಬೋದು ನೀವು. ಅವ್ರು ಯಾವುದು ಸೆಲೆಕ್ಟ್ ಮಾಡ್ತಾರೋ ಮೀನು ಅದನ್ನು ಎತ್ತಿ ಕೊಡ್ತಾರೆ. ಅಲ್ಲಿ ತೂಕ ಮಾಡಿಬಿಟ್ಟು ಇಲ್ಲಿ ಕರ್ಕೊಂಡು ಬಂದು ಹಾಟ್ ಪಾಟ್ ಅಂದರೆ ಕಟ್ ಮಾಡಿ ಈ ಥರ ಮುಂದೆನೇ ಸ್ಟವ್ ಇರುತ್ತೆ, ಬಿಸಿ ಬಿಸಿಯಾಗಿ ಮೀನು ಒಳಗಡೆ ಇಡ್ತಾರೆ, ತಿನ್ನೋದು. ಸೊ ನಾವು ಪ್ಯೂರ್ ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಮಗೆ ಇಲ್ಲಿ ವೆಜ್ ಆಪ್ಷನ್ಸ್ ತುಂಬಾ ಕಡಿಮೆ ಇತ್ತು. ಬಟ್ ನಾನು ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಇಲ್ಲಿ ಅವರ ಊಟನ ಯಾವ ಥರ ಮಾಡ್ತಾರೆ ಅಂತ ಒಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಯಾವ ಥರ ಈ ರೆಸ್ಟೋರೆಂಟಲ್ಲಿ ಊಟ ಇರುತ್ತೆ ಅಂತ. ಸೊ ಯಾರ್ಯಾರು ನಾನ್ ವೆಜ್ ಲವರ್ಸ್ ಇರ್ತಾರೆ, ಫಿಶ್ ಲವರ್ಸ್ ಇರ್ತಾರೆ, ಸೊ ಈ ಥರ ನೋಡ್ಬೋದು ನೀವು ಯಾವ ಥರ ಇರುತ್ತೆ ಇಲ್ಲಿ ಚೈನಾದ ಒಂದು ಖಾದ್ಯ ಅಂತ ಹೇಳ್ಬೋದು. ಹಾಟ್ ಪಾಟ್ ಇದು, ಫಿಶ್ ಹಾಟ್ ಪಾಟು. ಸೊ ಈ ಹಾಟ್ ಪಾಟ್ ರೆಸ್ಟೋರೆಂಟ್ ಬಂದು ಈ ಫಿಶ್ಗೆ ಫೇಮಸ್ಸು. ನೋಡಿ, ಫಿಶ್ನ ಒಳಗಡೆ ಅವ್ರು ಸೆಲೆಕ್ಟ್ ಮಾಡಿದ್ನ ಕಟ್ ಮಾಡಿ ತಂದು ಹಾಕಿದ್ದಾರೆ. ಹಾಕ್ಬಿಟ್ಟು ಅದು ಏನು ಮಶ್ರೂಮ್ಸ್ ಎಲ್ಲ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದಾರೆ ಒಳಗಡೆ. ಸೊ ನಾನು ಬೇಡ ಬೇಡ ಅಂತಂದ್ರು ನನಗೂ ಒಂದು ನೂಡಲ್ಸ್ನ ಆರ್ಡರ್ ಮಾಡಿದಾಳೆ, 2 ನೂಡಲ್ಸು. ನಾನು ಅದಕ್ಕೆ ಬೇಡ ಅಂತ ಹೇಳಿದ್ರು ಇಲ್ಲ, ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಏನಿಲ್ಲ ನೋಡಿ, ಬರೀ ನೀರಿದೆ, ನೀರಿಗೆ ನೂಡಲ್ಸ್ನ ಬೇಯಿಸಿ ಸೊಪ್ಪು ಕೊಟ್ಟಿರ್ತಾರೆ. ನಾವು ಅದಕ್ಕೆ ಸ್ವಲ್ಪ ಖಾರ ತೊಗೊಂಬಂದು ಹಾಕೊಂಡು ತಿನ್ಕೋಬೋದು. ಸೊ ನಾವು ವೆಜ್ ಅವ್ರಿಗೆ ಸ್ವಲ್ಪ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಸಿಕ್ಕೋದಿಲ್ಲ, ನಾವೇ ಹೇಳಿ ಮಾಡಿಸ್ಕೋಬೇಕಾಗತ್ತೆ ಸಸ್ಯಾಹಾರಿ ಊಟಗಳನ್ನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.